ಸ್ನೇಹಿತರೆ, ಶಾಲೆಗಳಲ್ಲಿ ಕ್ರೀಡೆಗಳನ್ನು ಆಡಿಸ್ತಾರೆ. ಯಾಕೆ ಈ ಕ್ರೀಡಾ ಚಟುವಟಿಕೆಗಳಿಲ್ಲದೆ ಶಿಕ್ಷಣ ಪರಿಪೂರ್ಣ ಅಂತ ಹೇಳ್ತಾರೆ? ಶಿಕ್ಷಣ ಕ್ರೀಡಾ ಚಟುವಟಿಕೆಗಳಿಲ್ಲದೆ ಅಪರಿಪೂರ್ಣ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ದೈಹಿಕ ಚಟುವಟಿಕೆಗಳು ಅನಿವಾರ್ಯ ಹಾಗೂ ಕಡ್ಡಾಯ. ಈ ದೈಹಿಕ ಚಟುವಟಿಕೆಗಳು ದೇಹಕ್ಕೆ ನೀಡುವ ಶಿಕ್ಷಣ ಆಗಿದ್ದು, ಇದರಿಂದ ವಿದ್ಯಾರ್ಥಿಗಳಲ್ಲಿ ದೈಹಿಕ ಮತ್ತು ಮಾನಸಿಕ, ಭಾವನಾತ್ಮಕ ಹಾಗೆಯೇ ಸಾಮಾಜಿಕ ಬದಲಾವಣೆಗಳಿಗೂ ಕೂಡ ಒತ್ತು ನೀಡುತ್ತೆ. ವಿದ್ಯಾರ್ಥಿಗಳು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಪಠ್ಯ ಚಟುವಟಿಕೆಗಳಲ್ಲಿ ನಿರಂತರವಾಗಿ ನಿರತರಾಗಿರ್ತಾರೆ. ಅವರ ಮನಸ್ಸಿಗೆ ಮುದ ಅಥವಾ ಆರಾಮ ಅನಿವಾರ್ಯವಾಗಿಯೇ ಬೇಕು. ಆ ನಿಟ್ಟಿನಲ್ಲೇ ಮನಸ್ಸನ್ನು ಮುದಗೊಳಿಸಲು ಸಮಯವನ್ನು ಮೀಸಲಿರಬೇಕಾಗುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಆಟೋಟಗಳಲ್ಲಿ ಭಾಗವಹಿಸುವುದು, ಗುಂಪುಗಳೊಂದಿಗೆ ಬೆರೆತು ನೆಲೆಯುವುದನ್ನು ರೂಢಿಸಿಕೊಂಡಾಗ ಮಾನಸಿಕವಾಗಿ ಹಾಗೆಯೇ ದೈಹಿಕ ನೋವು, ದುಗುಡ, ದುಮ್ಮಾನಗಳು ಎಲ್ಲವೂ ಕೂಡ ಮಂಜಿನಂತೆ ಕರಗಿ ಮಕ್ಕಳ ಮನಸ್ಸಿನಲ್ಲಿ ನವ ಉಲ್ಲಾಸ ಮೂಡಿಬರುತ್ತೆ ಎಂದು ಜೀವನ ಶೈಲಿಯ ವರದಿ ಇದಕ್ಕೆ ಪುಷ್ಟಿ ಕೂಡ ನೀಡುತ್ತೆ. ದೈಹಿಕ ಚಟುವಟಿಕೆ ಹಾಗೂ ಆಟಗಳು ಮಕ್ಕಳ ಆರೋಗ್ಯವನ್ನು ಕೂಡ ಅಭಿವೃದ್ಧಿ ಮಾಡಿ ಕಾಯಿಲೆಗಳಿಂದ ದೂರ ಇರಿಸುತ್ತೆ. ಸುಂದರ ಜೀವನ ನಡೆಸಲು ಕೂಡ ಸಹಕಾರ ನೀಡುತ್ತೆ. ದೈಹಿಕ ಚಟುವಟಿಕೆಗಳಲ್ಲಿ ಒಂದಾದಂತಹ ಸ್ಕ್ವಾಟ್ ಕೂಡ ಒಂದು. ಸ್ಕ್ವಾಟ್ ಅಭ್ಯಾಸವು ದೇಹದಲ್ಲಿನ ಅನವಶ್ಯಕ ಪೋಷಕಾಂಶಗಳನ್ನು ಹೊರದೂಡುತ್ತೆ. ಇದರ ಅಭ್ಯಾಸದಿಂದ ದೇಹದ ಬಾಗುವಿಕೆಗೆ ಸಹಕಾರಿಯಾಗಿರುವುದರ ಜೊತೆಗೆ ದೇಹದ ಒಳಭಾಗವು ಕೂಡ ಗಟ್ಟಿಯಾಗಿ ಇರಿಸುತ್ತೆ. ಜೀರ್ಣಕ್ರಿಯೆ ಅತ್ಯುತ್ತಮವಾಗಿ ವ್ಯಾ ಅತ್ಯುತ್ತಮ ವ್ಯಾಯಾಮ ಇದಾಗಿದ್ದು, ಹೊಟ್ಟೆಯ ಒಳಭಾಗದ ಅಂಗಗಳು ಅಂಗಾಂಗಗಳು ಹಾಗೆ ಕರುಳಿನ ಕಾರ್ಯಕ್ಷಮತೆಗೂ ಕೂಡ ಸಹಕಾರ ನೀಡುತ್ತೆ. ದೇಹದ ಒಳಗಡೆ ಇರ್ತಕ್ಕಂತಹ ಒಳಮಾಂಸಖಂಡಗಳು ಬಲಿಷ್ಠಗೊಂಡು ಹೊಟ್ಟೆಯ ಮಾಂಸ ಖಂಡ ಹಾಗೂ ಸ್ನಾಯುಗಳು ಕೂಡ ಶಕ್ತಿ ತಗೊಂಡು ಕಾರ್ಯನಿರ್ವಹಿಸುತ್ತೆ. ಈ ನಿಟ್ಟಿನಲ್ಲಿ ದೈಹಿಕ ಚಟುವಟಿಕೆ ಹಾಗೂ ಆಟಗಳ ಹಿನ್ನೆಲೆಯನ್ನ ತಿಳಿಯೋದಾದ್ರೆ, ಇದು ಯಾವ ರೀತಿಯಾಗಿ ನಮ್ಮ ಹಿಂದಿನ ಕಾಲದಿಂದ ಕೂಡ ಪ್ರಕೃತಿಯಲ್ಲಿ ನಡ್ಕೊಂಡು ಬರ್ತಾ ಇದೆ ಅಂದ್ರೆ, ಮನೋಲ್ಲಾಸ ಕ್ರೀಡೆ ಹಾಗೂ ಆಟಗಳು ಮನಸ್ ಮನುಷ್ಯನಿಗೆ ಮಾತ್ರ ಅಲ್ಲದೆ ಪ್ರಾಣಿ ಪಕ್ಷಿಗಳಿಗೂ ಕೂಡ ಸಹಜವಾಗಿಯೇ ಇರುತ್ತೆ. ಪ್ರಕೃತಿಯು ಕರುಣಿಸಿರುವ ಒಂದು ವರದಾನ ಕೂಡ ಇದಾಗಿದೆ. ಉದಾಹರಣೆಗೆ ಬೆಕ್ಕು ತನ್ನ ಮರಿಗಳೊಂದಿಗೆ ಆಟ ಆಡುವುದು, ನಾಯಿ ತನ್ನ ಮರಿಗಳೊಂದಿಗೆ ಆಟ ಆಡುವುದು, ಪಕ್ಷಿಗಳು ಸಹ ತಮ್ಮ ಮರಿಗಳೊಂದಿಗೆ ರೆಕ್ಕೆ ಬಡಿಯಲು ಹಾರಲು ಕಲಿಸುವ ರೂಪದಲ್ಲಿ ಅತ್ಯಂತ ಮೇಲಕ್ಕೆ ಹೊಯ್ದು ನಂತರ ಬಿಡ್ತವೆ, ತದನಂತರ ಹಿಡಿದುಕೊಳ್ತವೆ. ಈ ರೀತಿಯಾಗಿ ಅವೂ ಸಹ ಪ್ರಕೃತಿಗೆ ಸಹಜವಾಗಿ ಆಟ ಆಡ್ತವೆ. ಹೀಗೆ ಹುಲಿ, ಸಿಂಹ ಹಾಗೂ ಪ್ರಾಣಿಗಳು ಕೂಡ ಬೇಟೆ ಕಲಿಸುವ ರೂಪದಲ್ಲಿ ತಮ್ಮ ಮರಿಗಳೊಂದಿಗೆ ಆಟ ಆಡೋದು ಮಾತ್ರ ಅಲ್ಲದೆ ವಿವಿಧ ಪ್ರಾಣಿ ಪಕ್ಷಿಗಳಿಗೆ ಆಟಗಳು ಪ್ರಕೃತಿ ನೀಡಿದ ವರದಾನ ಆಗಿದೆ.
ಇನ್ನು ತಜ್ಞರು ಏನು ಹೇಳ್ತಾರೆ ಈ ಕ್ರೀಡಾ ಚಟುವಟಿಕೆಗಳ ಬಗ್ಗೆ ಅಥವಾ ದೈಹಿಕ ವ್ಯಾಯಾಮದ ಬಗ್ಗೆ, ಆಟೋಟಗಳ ಬಗ್ಗೆ ಅಂದರೆ, ದೈಹಿಕ ಚಟುವಟಿಕೆಗಳನ್ನು ಮುಂದುವರಿಸಿದಾಗ ಫಿಟ್ನೆಸ್ ಅಥವಾ ಸದೃಢತೆ ಎನ್ನುವುದು ಕೇವಲ ಆಟಗಾರರಿಗೆ ಮಾತ್ರ ಅಲ್ಲ, ಗಾಯಕರಿಂದ ಹಿಡಿದು ಬಿಸಿಲಿನಲ್ಲಿ ವಾಹನ ಸಂಚಾರ ನಿಯಂತ್ರಿಸುವ ಸಂಚಾರ ಪೊಲೀಸರಿಂದ ಹಿಡಿದು ಹೊಲದಲ್ಲಿ ಕಷ್ಟಪಟ್ಟು ದುಡಿಯುವಂತಹ ರೈತರವರೆಗೂ ಕೂಡ ಸದೃಢತೆ ತುಂಬಾ ಮುಖ್ಯ. ಈ ಸದೃಢತೆ ಕೇವಲ ದೈಹಿಕ ಮತ್ತು ಮಾನಸಿಕ ಸದೃಢತೆಗೆ ಮಾತ್ರ ಅಲ್ಲದೆ ಸಮಗ್ರ ಮನೋದೈಹಿಕ ವ್ಯವಸ್ಥೆಗೆ ಕೂಡ ಸಂಬಂಧಿಸಿದ್ದಾಗಿದೆ. ಯಾವ ವಿದ್ಯಾರ್ಥಿಗಳು ತಮ್ಮನ್ನ ಯಾವ ವಿದ್ಯಾರ್ಥಿಗಳು ತಮ್ಮನ್ನ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿ ತೊಡಗಿಸಿಕೊಳ್ಳುವುದಿಲ್ಲವೋ ಅಂತಹವರಲ್ಲಿ ಸ್ಥೂಲಕಾಯ ಅಥವಾ ಬೊಜ್ಜಿನ ಸಮಸ್ಯೆ ಏರುಗತಿಯಲ್ಲಿ ಸಾಗುತ್ತೆ. ಪ್ರತಿ ಶಾಲೆಯಲ್ಲಿ ಶೇಕಡ ಮೂವತ್ತರಷ್ಟು ಮಕ್ಕಳು ಸ್ಥೂಲಕಾಯ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಅಂಥವರಲ್ಲಿ ಮಧುಮೇಹ, ಅಧಿಕ ರಕ್ತದೊತ್ತಡ, ಹೃದಯಾಘಾತ, ಅತಿ ಹೆಚ್ಚು ಜಿಡ್ಡು ಉಂಟಾಗಿ ಅತಿ ಬೇಗನೆ ಅಂತವರು ಸಾವಿಗೆ ಕೂಡ ಶರಣಾಗ್ತಾರೆ. ಮಿದುಳಿನಲ್ಲಿ ರಕ್ತಸ್ರಾವ, ಪಾರ್ಶ್ವವಾಯು, ಉಸಿರಾಟದ ಸಮಸ್ಯೆ ಹಾಗೂ ಮಾನಸಿಕ ಕಾಯಿಲೆಗಳಿಗೂ ಕೂಡ ತುತ್ತಾಗ್ತಾ ಇದ್ದಾರೆ. ಈ ರೀತಿಯಾಗಿ ಹೃದ್ರೋಗ ಸಮಸ್ಯೆಗಳು ಕೂಡ ಉಂಟಾಗ್ತವೆ. ಒಟ್ಟಾರೆ ಹೇಳುವುದಾದರೆ, ದೈಹಿಕ ಚಟುವಟಿಕೆ ಅಥವಾ ಆಟಗಳಿರುವುದು ಮನುಷ್ಯನ ಏಳಿಗೆಗೆ ಮತ್ತು ಜೀವನವನ್ನು ಉಪಯುಕ್ತಗೊಳಿಸಿಕೊಂಡು ಬದುಕು ಸಾಧಿಸಲಿಕ್ಕಾಗಿ ಎನ್ನುವ ಮೂಲಕ ವಿದ್ಯಾರ್ಥಿಗಳಲ್ಲಿ ಹೊಸ ಚೈತನ್ಯವನ್ನು ಕಟ್ಟಿಕೊಡಲು ಆಟಗಳು ಪ್ರೇರಣಾತ್ಮಕ ಸಾಧನಗಳಾಗಿವೆ. ಸರಿಯಾದ ರೀತಿಯಲ್ಲಿ ಸದ್ವಿನಿಯೋಗ ಮಾಡಿಕೊಂಡಾಗ ವಿದ್ಯಾರ್ಥಿಗಳು ಜೀವನದಲ್ಲಿ ಸಾರ್ಥಕ್ಯವನ್ನು ಹೊಂದಬಹುದಾಗಿದೆ.